ಮತ್ತೆ ಹೋದ್ ಬಿಡಿ ಮಗನ. ಹುಡುಗಾಣಿದ್ದೇನೆ ಮಗನ, ಸಾಲ ಮಾಡಿ ತಿಕ್ಕ ಪಡಿತೀನಿ ಎತ್ತರ ಮಗನ. ಸಾಲ ಹೊಲ ಮನೆಗೆ ಹೋಗುವಾಗ ಹಂಗ್ರಿ ಶೆಟ್ರ ಹಿಂಗ್ರಿ ಶೆಟ್ರ ಕಾಲಿ ಬರ್ತೀನಿ ಸೊಕ್ಕರ ಮಗನ.
ಶೆಟ್ರ, ಹೋದ ವರ್ಷ ಮಳೆ ಸರಿಯಾಗಿ ಆಗ್ಲಿಲ್ಲ, ಹೀಗಾಗಿ ಬೆಳೆ ಬರಲಿಲ್ಲ. ಈ ವರ್ಷನೂ ದೇವ್ರ ದಯದಿಂದ ಸ್ವಲ್ಪ ಮಳೆ ಆಗೈತಿ. ಬಂದು ಬೆಳಿನೆಲ್ಲ ಮಾರಿ ನಿಮ್ಮ ಹಣ.
ಏ, ಏನು ಬೆಳಿತಿದ್ದೀರಿ ಹೊಲದಾಗ? ಪುಂಡಿ ಪಲ್ಯ ಮುಟ್ಟಿಗೆ ನುಚ್ಚು ಬೆಳಿಲಾರ್ದಂತ ಹೊಲ. ಅದು ಬೆಳೆದ ಮ್ಯಾಗ ಅದನ್ನ ಮಾರಿ ಕೊಡು, ಅದನ್ನ ಮಾಡಿ ದುಡ್ಡು ಕೊಡಬೇಕು, ಮನೆಗೆ ಹೋಗ್ಬೇಕು.
ಶೆಟ್ರ, ಹಂಗಂದ್ರೆ ಹೆಂಗಪ್ಪ? ಹಸಿ ಬಾಂತಿ ನನ್ನ ಹೆಂಡತಿ, ಮೇಲಾಗಿ ಸಣ್ಣ ಸಣ್ಣ ಮಕ್ಕಳು, ಅವ್ರನ್ನೆಲ್ಲ ಕಟ್ಕೊಂಡು ನಾನು ಎಲ್ಲಿ ಹೋಗ್ಲಿ?
ಸುಡ್ಗಾಡಕ್ ಹೋಗ್ರೆ ಮಗನ, ಸುಡ್ಗಾಡಕ್ ಹೋಗು. ನನಗೆ ಹೇಳ್ತೀನಿ ಮಗನ, ಸಣ್ಣ ಸಣ್ಣ ಮಕ್ಕಳಂತ ಹೊಸೆ ಮಾಡ್ತಂತ ಮಕ್ಕಳು ಹಡಿಯುವ ನನಗೆ ಹೇಳಿದ್ರೆ ಹಡಿದೆ ಮಗನ.
ಅದೇಂಗ್ ಹೇಳಕ್ ಬರ್ತ್ರಿ? ದೇವ್ರು ಕೊಟ್ಟನ ಆಗ್ಯಾವ್ರಪ್ಪ.
ಅವಾಗೇನು ಬುದ್ಧಿ ಐತಿ, ನಿನಗೇನು ಬುದ್ಧಿ ಐತಿ? ಲೇ, 12 ಮಕ್ಕಳು ಹಡ್ಕೊಂಡು ಕೂತ್ಕೊಂಡೆ ಮಗನ. ಅವಾಗ ಇರಾಕ ಜಾಗ ಏನು, ವಿದ್ಯೆ ಏನು, ಬಟ್ಟೆ ಏನು, ಬರಿ ಏನು ವಿಚಾರ ಮಾಡಿದ್ರೆ ಮಗನ. ಸಾಕಿನ ಮುಗಿಸು.